ಎಸ್ ಆಶಿಕಾ ಅವರೇ, ತೆರೆ ಮೇಲೇನೋ ಡಾಕ್ಟರ್ ಶ್ರದ್ಧಾಗೆ ಎಂಟ್ರಿ ಕೊಡ್ತೀರಾ, ಆದರೆ ರಿಯಲ್ ಲೈಫಲ್ಲಿ ಡಾಕ್ಟರ್ ಆಗಬೇಕಂತ ಆಸೆ ಇತ್ತಾ?
<laughs> ಎಸ್, ಅಂದರೆ ಚಿಕ್ಕ ವಯಸ್ಸಲ್ಲಿ ಅಂದ್ಕೊಂಡಿರ್ತೀವಲ್ವ, ಡಾಕ್ಟರ್ ಆಗಬೇಕು, ಟೀಚರ್ ಆಗಬೇಕು, ಆ್ಯಕ್ಟರ್ ಅನ್ನೋದು ಬಿಟ್ಟು ಇನ್ನೆಲ್ಲ ಅಂದ್ಕೊಂಡಿದ್ದೆ at some point of the time. So I mean ಎಲ್ಲವೂ ಇತ್ತು, ಬಟ್ ಡಾಕ್ಟರ್ ಆಗಬೇಕನ್ನೋದು ತುಂಬ, ಅಂದರೆ ಅದೊಂಥರ ತುಂಬ ಒಂದು ರೆಸ್ಪೆಕ್ಟಬಲ್ ಡಿಗ್ನಿಫೈಡ್ ಜಾಬ್. ಆ್ಯಂಡ್ ಅಂದರೆ ಅವರಿರೋ ರೀತಿನೇ ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತಾ ಇತ್ತು ನನಗೆ. And they are the saviours ಅಲ್ವಾ, so yeah why not be a doctor ಅಂತ ಫಸ್ಟಿಂದ ಅಂದ್ಕೊಂಡಿದ್ದೆ. ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ನನಗೆ ಸೈನ್ಸ್ ಬಗ್ಗೆ ಆಸಕ್ತಿ ಸ್ವಲ್ಪ ಕಮ್ಮಿ ಆಯಿತು. ಕಾಮರ್ಸ್ ಎಕನಾಮಿಕ್ಸ್ ಕಡೆ ಜಾಸ್ತಿ ನನ್ನ ಒಲವಿತ್ತು. ಸೊ ಆಮೇಲೆ ಅಲ್ಲೇ ಬಿಟ್ಟು ನೆಕ್ಸ್ಟ್ ಬೇರೆ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದಾಗ and I landed up becoming an actor ಇವಾಗ. ಆ್ಯಂಡ್ ಆ್ಯಕ್ಟರ್ ಆದ್ರೂ ಡಿಫ್ರೆಂಟ್ ರೋಲ್ಸ್ ಪ್ಲೇ ಮಾಡೋ ಅಂಥ ಒಂದು ಅವಕಾಶ. ಆ್ಯಂಡ್ ಫೈನಲಿ ಡಾಕ್ಟರ್ ರೋಲ್ ಮಾಡಿದ್ದೀನಿ. <laughs>
ಯಾವ ಥರ ಪ್ರಿಪೇರ್ ಆದ್ರಿ ಡಾಕ್ಟರ್ಗೆ? ಯಾಕಂದ್ರೆ ನೀವಿಬ್ರು ಕೂಡ ಡಾಕ್ಟರ್ ಅನ್ಸುತ್ತೆ ಆ ಸಿನಿಮಾದಲ್ಲಿ.
ಅನ್ಸತ್ತಾ?
ಅನ್ಸುತ್ತೆ, ನಂಗೆ ಗೊತ್ತಿಲ್ಲಪ್ಪ, ಅನ್ಸುತ್ತೆ
ಸದ್ಯ
ಫೈನಲಿ ಅವ್ರ ಕಾಸ್ಟಿಂಗ್ ರೈಟ್ ಆಗಿದೆ ಬಿಡಿ.
ಏನೋ ಗೆದ್ದಿದ್ದೀವಿ ನಾವು.
ಅನ್ಸುತ್ತೆ.
ಅಂದರೆ ಪ್ರಿಪ್ರೇಷನ್ಸ್ ಅಂದರೆ see to be very honest ತುಂಬ ನ್ಯಾಚುರಲ್ ಆಗಿರಬೇಕು. ಅಂದರೆ ಡಾಕ್ಟರ್ಸ್ ನೋಡ್ದಂಗೆ ಅವ್ರು ತುಂಬ ಡಿಗ್ನಿಫೈಡ್ ಆಗಿ ತುಂಬ ಕ್ಲಾಸ್ ಆಗಿರ್ತಾರೆ ಯಾವಾಗ್ಲೂ. ಆ್ಯಂಡ್ ಎಲ್ಲ ರೀತಿಯಾದ ಕ್ವಾಲಿಟೀಸ್ ಎಲ್ಲ ವ್ಯಕ್ತಿತ್ವಗಳಲ್ಲೂ ಯೂಶಲಿ ಇರುತ್ತೆ. ಬಟ್ ನಾವು ಹೆಂಗಿರ್ತೀವಿ ನ್ಯಾಚುರಲ್ ಆಗಿ ಬರಲಿ ಅನ್ನೋದು ಒಂದು ಉದ್ದೇಶ ಇತ್ತು. ಬಟ್ ಬಿಫೋರ್ that ನಾವು ನಮ್ಮ ಒಂದು ಮೆಡಿಕಲ್ ಸೂಪರ್ವೈಸರ್ ಬಂದು ಸಿ ಪಿ ಆರ್ ಟ್ರೀಟ್ಮೆಂಟ್ ಆಗಿ, because ಅದು ಒಂದು ಪಾರ್ಟ್ ಆಫ್ the ಸೀನಲ್ಲಿ ಬಂದೇ ಬರುತ್ತೆ. So we had to be prepared. ಅದು ಹೇಗೆ ಮಾಡ್ತಾರೆ ಅದ್ರ ಬಗ್ಗೆ ತಿಳ್ಕೊಳ್ಳೋದು ಅವಶ್ಯಕತೆ ಇತ್ತು. ಸೊ ಒಂದು ಫಸ್ಟ್ ಅದಕ್ಕಿಂತ ಮುಂಚೆ ಒಂದು ಟೇಬಲ್ ರೀಡಿಂಗ್ ಆಯಿತು, ಯಾರ್ಯಾರ ಟೋನ್, ಇಂಟೋನೇಷನ್ ಮತ್ತು ಹೇಗೆ ಬಿಹೇವ್ ಮಾಡಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಆಯಿತು ಎಂಟೈರ್ ಟೀಮ್ ಜೊತೆ. ಆ್ಯಂಡ್ ನಂತರ we had a workshop where the medical supervisors ಎಲ್ಲರೂ ಬಂದು they taught us how to do a C P R. And ತುಂಬ ಒಂದು ಒಳ್ಳೆ ಲರ್ನಿಂಗ್ ಕೂಡ ಆಯಿತು, not just for the movie but ನಮ್ಗೆ ಲೈಫಲ್ಲೂ ಏನೋ ಒಂದು ಕಲಿಯೋಕ್ಕೆ ಸಿಕ್ತು. So that was interesting.
Yes, ಇದರಲ್ಲಿ ಇನ್ನೊಂದು ಕ್ಯೂರಿಯಾಸಿಟಿ ಇದೆ. ನೀವು ಡಾಕ್ಟರ್ ಆಗ್ತೀರ, ನೀವಿಬ್ರು ಡಾಕ್ಟರು, ಬಟ್ ಅಲ್ಲಿ ನೋಡಿದಾಗ ನೀ ನಿಮಗೆ ಅವ್ರ ಮೇಲೆ ಏನೋ ದ್ವೇಷ ಇದ್ದಂಗೆ, ಹಳೆ ನೆನಪುಗಳು, ಏನಿದು, ಏನು ಹೋದು, ಏನಿದು ಓಟು, ಹಾ
Yeah different dimension ಬರುತ್ತಲ್ಲ. Every time somebody tell something about the trailer
correct,
ಏನಿದು ಓಟು, ಏನಿದು?
ಒಂದೊಂದು <laughs> ಅದೇ ಅದಕ್ಕೇನೆ ತುಂಬ ಕ್ಲಿಯರಾಗಿ ಎಲ್ಲ ಬಿಟ್ಕೊಟ್ಬಿಟ್ರೆ ಸಿನಿಮಾಗೆ ಬರಲ್ಲ ಅಲ್ವಾ ಜನ.
ಅಲ್ಲ ಹೌದು, ಬಟ್ ಒಂದ್ ಕಡೆ ನೋಡಿದಾಗ ನೀವಿಬ್ರೇನೋ ಹಳೆ ದುಶ್ಮನ್ಗಳು, ಆಮೇಲೆ ಫ್ರೆಂಡ್ಸ್ ಆಗಿರ್ತೀರಾ, ಆಮೇಲೆ ನೀವಿಬ್ರು ಅಲ್ಲಿ ಅಲ್ಲೇನೋ ಒಂದು ಇದಕ್ಕೆ ಏನೋ ಸಮಥಿಂಗ್
ಓ ನಾನು ಪ್ರವೀಣ, ಓಕೆ
ಕರೆಕ್ಟಾಗಿ ಗೆಸ್ ಮಾಡಿದ್ದಾರೆ,
ಏನೋ ಒಂದು ಆಮೇಲೆ ಎಕ್ಸ್ಪೆರಿಮೆಂಟ್ ಮಾಡಕ್ ಹೋಗಿದ್ದೀರಾ,
ಕರೆಕ್ಟಾಗಿ ಗೆಸ್ ಮಾಡಿದ್ದಾರೆ,
ಅದೇ ಯಾರು ಗೆಸ್ ಮಾಡಕ್ ಆಗಿರಲಿಲ್ಲ ಆ್ಯಕ್ಚುಲಿ.
ನೀವೇ ಗೆಸ್ ಮಾಡ.
ಹೌದು, ಸ ವೆರಿ ಡಿಫ್ರೆಂಟ್.
ಅಲ್ಲ ಇವ್ರ ಅಲ್ಲ ಇವ್ರ ಭುಜದ ಮೇಲೆ ತಲೆ ಇಟ್ಕೊಂಡಿರೋ ದುಶ್ಮನ್ ಅಂತನಾ?
ಸೂಪರ್ ಅಲ್ಲ,
ಇದ್ಯಾವ ದುಶ್ಮನ್ ನೀ ನೋಡು.
ಏನೋ ಏನೋ ಮತ್ತೊಂದು ಎಕ್ಸ್ಪೆರಿಮೆಂಟ್ ಮಾಡಕ್ ಹೋಗಿದ್ದೀರಾ ಅವ್ರ ಮೇಲೆ.
ಅವ್ರ ಮೇಲೆನಾ? ಅವ್ರ ಮೇಲೆ ಮಾಡಿದ್ದೀನಾ ಅಥವಾ ಇನ್ಯಾರ ಮೇಲೆ ಮಾಡಿದ್ದೀನಾ?
ಅಲ್ಲ ಅವ್ರ ಮೇಲೆ ಮಾಡಿ ಸ್ವಲ್ಪ ಹೇಳಿ.
ನೀವು ಸಿನಿಮಾಲ್ ನೋಡ್ಬೇಕು ಅದನ್ನ.
ಅದು ನೀವು.